Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ವರ್ಷಾಚರಣೆಗೆ ಕೆಲವೇ ದಿನಗಳು ಬಾಕಿ. ಬೆಂಗಳೂರಿನಾದ್ಯಂತ ಡ್ರಂಕ್ ಅಂಡ್ ಡ್ರೈವ್ ಚೆಕಿಂಗ್ ಮಾಡ್ತಾ ಇದ್ದಾರೆ. ನಗರದ ನೂರ ನಲವತ್ತು ಪಾಯಿಂಟ್ಗಳಲ್ಲಿ ತಪಾಸಣೆ. ಕುಡಿದು ವಾಹನ ಓಡಿಸೋರಿಗೆ ಪೊಲೀಸರಿಂದ ಶಾಕು. ತಡರಾತ್ರಿ ಸುಮಾರು ಐನೂರಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿರೋದು. ಮೂರು ದಿನಗಳಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಕೇಸು ದಾಖಲಾಗಿದೆ. ಕುಡಿದು ವಾಹನ ಓಡಿಸೋ ವಾಹನಗಳನ್ನು ಸೀಸ್ ಮಾಡ್ತಾ ಇದ್ದಾರೆ. ಇನ್ನು ಟೈಮ್ ಇದೆ ಹೊಸ ವರ್ಷಾಚರಣೆಗೆ, ಬಟ್ ಒನ್ ವೀಕ್ ಇರಬೇಕಾದ್ರೆ ಎಲ್ಲ ಸೆಲೆಬ್ರೇಷನ್ ಮೂಡಿಗೆ ಹೋದಂಗಿದೆ. ಕ್ರಿಸ್ಮಸ್ಸಿಂದನೇ ಶುರು ಆದಂಗಿದೆ ಇದು ಈ ಸೆಲೆಬ್ರೇಷನ್ ಮೂಡ್. ಅಂದರೆ ವೀಕೆಂಡ್ಸ್ ಬಂತು, ಲಾಂಗ್ ಲೀವ್ಸ್ ಬಂತು, ಇಯರ್ ಎಂಡ್ ಬೇರೆ. ಸೊ ಎಲ್ಲ ಏನು ಮಾಡ್ತಿದ್ದಾರೆ ಅಂತಂದರೆ ಪಾರ್ಟಿ ಮಾಡ್ತಾ ಇದ್ದಾರೆ. ಬೆಂಗಳೂರಿನಾದ್ಯಂತ ಡ್ರಂಕ್ ಅಂಡ್ ಡ್ರೈವ್ ಚೆಕಿಂಗ್ ಅದಕ್ಕೇನೆ ಜಾಸ್ತಿ ಮಾಡಿರೋದು. ನಗರದ ನೂರ ನಲವತ್ತು ಪಾಯಿಂಟ್ಗಳಲ್ಲಿ ತಪಾಸಣೆ. ಕುಡಿದು ವಾಹನ ಓಡಿಸೋರಿಗೆ ಪೊಲೀಸರಿಂದ ಶಾಕ್ ಎದುರಾಗ್ತಾ ಇರೋದು. ತಡರಾತ್ರಿ ಸುಮಾರು ಐನೂರಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮೂರು ದಿನಗಳಲ್ಲಿ ಸಾವಿರದ ಐನೂರಕ್ಕೂ ಹೆಚ್ಚು ಕೇಸು ದಾಖಲಾಗಿರೋದು. ಕುಡಿದು ವಾಹನ ಓಡಿಸೋ ವಾಹನಗಳನ್ನು ಇದೀಗ ಸೀಸ್ ಮಾಡೋ ಕೆಲಸ ಮಾಡಲಾಗ್ತಾ ಇದೆ. ಇದು ಅಪ್ ಟು ನಿಮಗೆ ಐದನೇ ತಾರೀಕು ತನಕನೂ, ಜನವರಿ ಐದು ಎರಡು ಸಾವಿರದ ಇಪ್ಪತ್ತಾರು ಐದು ಇಲ್ಲಿ ತನಕನೂ ಹೀಗೆ ಮುಂದುವರಿಯುತ್ತೆ ಅಂತ ಕಾಣಿಸುತ್ತೆ. ಎಲ್ಲ ಆಲ್ರೆಡಿ ನ್ಯೂ ಇಯರ್ ಮೂಡ್ನಲ್ಲಿ ಇದ್ದಾರೆ, ಸೆಲೆಬ್ರೇಷನ್, ಎಂಜಾಯ್, ಪಾರ್ಟಿ. ಸೊ ಆ ಕಾರಣಕ್ಕೆ ಪೊಲೀಸರು ಕೂಡ ಅಲರ್ಟ್ ಆಗಿದ್ದಾರೆ. ಇದು ಪ್ರತಿ ವರ್ಷವೂ ಇರುವಂಥದ್ದು. ಸೊ ಅದೇ ರೀತಿಯಾಗಿ ಪೊಲೀಸರು ಅಲರ್ಟ್ ಆದಾಗ ಸಾಕಷ್ಟು ಪ್ರಕರಣಗಳು ಕಂಡು ಬಂದಿದೆ. ಈಗಾಗಲೇ ಪೊಲೀಸ್ ಇಲಾಖೆ, ಸಂಚಾರ ವಿಭಾಗದ ಪೊಲೀಸರು ಎಲ್ಲರ ಎಚ್ಚರಿಕೆಯನ್ನು ನೀಡೋ ಕೆಲಸ ಮಾಡಿದ್ದಾರೆ. ಬಟ್ ಕೇಳಬೇಕಲ್ಲ ಯೂತ್ಸು.